ಹಾಯ್ ಎಲ್ಲರಿಗೂ, welcome to Lakshmi Shivachari vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಭಾವಿಸ್ತಾ, ನಾನು ವಿಡಿಯೋ ತುಂಬ ದಿನಗಳೇ ಆಯಿತು ಮಾಡಿಲ್ಲ. ಸೊ ಕೆಲವೊಂದು ತುಂಬಾ ರೀಸನ್ಸ್ ಇತ್ತು. ಸೊ ಹಾಗಾಗಿ ನಾನು ವಿಡಿಯೋ ವೀಡಿಯೋಸ್ ನನಗೆ ಮಾಡಲಿಕ್ಕೆ ಆಗಿರಲಿಲ್ಲ. ಯಾಕಂತ ಹೇಳಿದರೆ ಹೆಲ್ತ್ ಪ್ರಾಬ್ಲಮ್ ತುಂಬಾ ಆಗಿಬಿಟ್ಟಿತ್ತು, ಹಾಗಾಗಿ ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಈ ಒಂದು ವಿಡಿಯೋನ ನಾನು ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದರೆ, ಪ್ರಾಬ್ಲಮ್ ಏನ ಅಂತ ಹೇಳಿದರೆ, ನನಗೆ ಎಲ್ ಎಮ್ ಪಿ ಡೇಟ್ ನನಗೆ ಗೊತ್ತೇ ಇರಲಿಲ್ಲ. ನಾನು ಪ್ರೆಗ್ನೆನ್ಸಿ ಅಂದರೆ ಪೀರಿಯಡ್ ಆಗ್ದೇ ನಾನು ಕನ್ಸೀವ್ ಆಗಿಬಿಟ್ಟಿದ್ದೇನಲ್ವ. ಸೊ ಹಾಗಾಗಿ ನನಗೆ ಅದು ಎಲ್ ಎಮ್ ಪಿ ಡೇಟ್ ನನಗೆ ಗೊತ್ತೇ ಇಲ್ಲ ಒಂದು ಸ್ವಲ್ಪ ಸ್ವಲ್ಪ. ಸೊ ಹಾಗಾಗಿ ಹೆಲ್ತ್ ಪ್ರಾಬ್ಲಮ್ ತುಂಬಾ ಆಗಿತ್ತು. ಏನಪ್ಪ ಅಂತ ಹೇಳಿದರೆ, ಎಲ್ ಎಮ್ ಪಿ ಅಂದರೆ ಆಲ್ಮೋಸ್ಟ್ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಲಾಸ್ಟ್ ಮಂತ್ ಪೀರಿಯಡ್ ಅಂತ ಹೇಳ್ಬಿಟ್ಟು. ಯಾವಾಗೇ ಲಾಸ್ಟ್ ಪೀರಿಯಡ್ ಆಗಿರುತ್ತೆ, ಸೊ ಅದಕ್ಕೆ ನಾವು ಎಲ್ ಎಮ್ ಪಿ ಅಂತ ಹೇಳಿ ನಾವು ಕರಿತೀವಿ. ಹಾಗಾಗಿ ಏನಾಗ್ತಾಯಿತ್ತು ಅಂತ ಹೇಳಿದರೆ, ಫುಲ್ ನನಗೆ ಎಲ್ಲ ಆಲ್ರೆಡಿ pain ಸ್ಟಾರ್ಟ್ ಆಗ್ತಾಯಿದೆ. ಯಾಕೆ pain ಬರ್ತಾಯಿದೆ ನನಗಂತೂ ಅರ್ಥ ಆಗ್ತಾಯಿಲ್ಲ. ಡಾಕ್ಟರ್ದು ಅವ್ರದ್ದು ಹೇಳಬೇಕು ಅಂತ ಹೇಳಿದರೆ, ಏಪ್ರಿಲ್ ಮಂತಲ್ಲಿ ಲಾಸ್ಟ್ ಎಂಡ್ ಕೊಟ್ಟಿದ್ದಾರೆ. ಆದರೂ ಕೂಡ ನನಗೆ ಏನಪ್ಪ ಆಗ್ತಿದೆ ಅಂತ ಹೇಳಿದ್ರೆ, ತುಂಬಾ pain ಬರ್ತಾಯಿದೆ ನನಗೆ. ಸೊ ಹಾಗಾಗಿ ಓಡಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ಕೂತ್ಕೊಂಡು ಮಾತಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ನಿದ್ದೆ ಅಂತೂ ಬರ್ತಾನೇ ಇಲ್ಲ ನನಗೆ. ಒಂದೊಂದು ಸರಿ ಮಧ್ಯರಾತ್ರಿ ನಾನು ನಿದ್ದೆನೇ ಮಾಡಿಲ್ಲ, ಎಷ್ಟೋ ದಿನಗಳೇ ಆಗೋ ಆಗೋಗಿತ್ತು. ಇವಾಗಲೂ ಕೂಡ ಅಷ್ಟೇ ನಿದ್ದೆನೇ ಬರೋದಿಲ್ಲ ಸರಿಯಾಗಿ. ಹಾಗಾಗಿ ಏನು ಮಾಡಿಬಿಟ್ಟೆ, ಇನ್ನೇನು ಸರಿ ಅನಿಸಲ್ಲ, ಊರಿಗೆ ಹೋಗ್ಬಿಡೋಣ ನಾನು ಅಂತ ಹೇಳಿ ಆಲ್ರೆಡಿ ನಾನು ಡೆಲಿವರಿಗೆ ಅಂತ ಹೇಳಿಬಿಟ್ಟು ನಮ್ಮೂರಿಗೆ ಬಂದಿದ್ದೀನಿ, ತವ್ರ ಮನೆಗೆ ಬಂದಿದ್ದೀನಿ. ಅದಕ್ಕೆ ಈಗ ಬಂದ ತಕ್ಷಣವೇ ಅದೊಂದು ಕ್ಲಿಪ್ ನಾನು ಲಾಸ್ಟ್ ಎಂಡಿಂಗ್ ಹಾಕ್ತೀನಿ ಬಂದಿರೋದು. ಬಂದು ನೈಟಿಂದನೇ ನನ್ನ ನಮ್ಮ ಚಿನ್ನಿಗೆ ಆರಾಮೇ ಇರಲಿಲ್ಲ. ಅದೇ ರೀತಿಯಾಗಿ ನೆಕ್ಸ್ಟ್ ಡೇ ಅಪ್ಪುಗೆ ಆರಾಮಿರಲಿಲ್ಲ. ಸೊ ಈಗ ಟೂ ಡೇಸ್ ಕಂಟಿನ್ಯೂ ಆಗಿ ಆರಾಮೇ ಇರಲಿಲ್ಲ ಮಕ್ಳಿಗೆ ಕೂಡ. ಹಾಗಾಗಿ ನಾನು ಯಾವುದೇ ಒಂದು ವಿಡಿಯೋ ಕೂಡ ಮಾಡಲಿಕ್ಕಾಗಲೇ ಇಲ್ಲ. ಹಾಗಾಗಿ ಇವತ್ತು ಈ ಒಂದು ವಿಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಇವಾಗಲೂ ಕೂಡ ಹಾಗೇ ಒಂದೊಂದ್ಸರಿ ತುಂಬಾ pain ಆಗುತ್ತೆ ನೋಡಿ. ನಾನು ಏನಾದರೂ ಮಾತಾಡಬೇಕು ಅಂದ್ರೂ ಒಂದು ಸ್ವಲ್ಪ ಆಯಾಸ ತುಂಬಾ ಆಗ್ತಾಯಿದೆ, ಬ್ಯಾಕ್ pain ತುಂಬ ಬರ್ತಾಯಿದೆ, ಒಂಥರ ಡೆಲಿವರಿ ಪೇನ್ಸ್ ಬರುತ್ತಲ್ವ, ಅದು I think false pain ಅಂತ ಹೇಳಿ ಕೆಲವೊಬ್ರು ಕರೀತಾರೆ. ಸೊ ಆ ರೀತಿ ಕೂಡ pain ಒಬ್ಬೊಬ್ರಿಗೆ ಬರುತ್ತೆ. ಹಾಗಾಗಿ ನನಗೂ ಕೂಡ ಸಮ್ಟೈಮ್ಸ್ ಅದೇ ರೀತಿ ಆಗಿರ್ಬೋದೇನೋ ಅಂತ ಹೇಳಿ ನಾನು ಸುಮ್ಮನಾಗ್ಬಿಟ್ಟಿದ್ದೀನಿ. ಇನ್ನು ಸ್ವಲ್ಪ ದಿನ ಆದಮೇಲೆ, ಈ ಹುಣ್ಣಿಮೆ ಎಲ್ಲ ಆದಮೇಲೆ ಹಾಸ್ಪಿಟಲಿಗೆ ಹೋಗಿ ತೋರಿಸ್ಕೊಬೇಕು.
ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡ್ಮೇಲೆ ಏನು ಅಂತ ಹೇಳಿ ಕರೆಕ್ಟಾಗಿ ಗೊತ್ತಾಗುತ್ತೆ. ಸೊ ನಾವು ವೀಕ್ಸಲ್ಲಿ ನೋಡಿದರೆ ಆಲ್ರೆಡಿ ನನಗೆ ತರ್ಟಿ ಒನ್ ವೀಕ್ಸ್ ಆಗಿದೆ. ಇನ್ನು I think ಇನ್ನೊಂದು ಸಿಕ್ಸ್ ಆರ್ ಸೆವೆನ್ ವೀಕ್ ಅಂತೇಳಿ ಅನ್ಕೋಬೋದು. ಮೇ ಬಿ ನಾನು ಅಂದ್ಕೊಂಡಿದ್ದೀನಿ ಒಂದು ಸಿಕ್ಸ್ ವೀಕಲ್ಲಿ ಆಗ್ಬೋದು ಅಂತ, ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳಿ. ನೆಕ್ಸ್ಟು ನಾನು ಹಾಸ್ಪಿಟಲಿಗೆ ಹೋದ್ಮೇಲೆ ಹಾಸ್ಪಿಟಲಲ್ಲಿ ಡಾಕ್ಟರ್ ಏನು ಹೇಳ್ತಾರೆ, ಸೊ ಅದ್ರ ಮೇಲೆ ಡಿಪೆ ಡಿಪೆಂಡ್ ಆಗ್ತಾ ಇರುತ್ತೆ ಏನಾಗುತ್ತೆ ಅಂತ ಹೇಳಿಬಿಟ್ಟು. ಯಾಕೋ ಒಂಥರ ಭಯ ಆಗ್ತಾಯಿದೆ ಈ ಸರಿ ಮಾತ್ರನೇ, ಯಾಕೋ ಗೊತ್ತಿಲ್ಲ. ಈ ಸರಿ ಡೆಲಿವರಿ ನಾನು ಎಷ್ಟು ನಾನು ತಲೆಗಿಂದ ತೆಗ್ದು ಹಾಕ್ತೀನೋ ಅಷ್ಟೂ ಯಾಕೋ ಒಂದು ಬರ್ತಾ ಇದೆ. ಮೇ ಬಿ ಏನಾಗಿದೆ ಅಂದರೆ ನಾವು ಸೋಷಿಯಲ್ ಮೀಡಿಯಾ ನಾವು ನೋಡ್ತಾನೆ ಇರ್ತೀವಿ. ನಾನು ರೀಸೆಂಟಾಗಿ ಒಂದು ಟೂ ತ್ರೀ ಮಂತ್ಸ್ ಬ್ಯಾಕ್ ನಾವು ನೋಡಿದಾಗೆ ಡೆಲಿವರಿ ಟೈಮಲ್ಲಿ ಅವ್ರಿಗೆ ಹೀಗಾಯ್ತು, ಇವ್ರಿಗೆ ಹಾಗಾಯಿತು, ಅವ್ರು ನಾವೇನು ಬೇಕು ಅಂತ ಸರ್ಚ್ ಮಾಡಿ ನೋಡಿದ್ದಲ್ಲ, ನೋಡ್ತಾ ಇರಬೇಕಾದ್ರೆ ಬಂದಾಗ ಕ್ಯೂರಿಯಾಸಿಟಿ ಮೇಲೆ ನೋಡಿದ್ದು. ಸೊ ಸಮ್ಟೈಮ್ಸ್ ಅದೊಂದು ತಲೆಯಲ್ಲಿ ಹೋಗಿ ಏನಾಗುತ್ತೇನೋ ಏನಾಗುತ್ತೇನೋ ಅಂತ ಹೇಳಿಬಿಟ್ಟು ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಮೂಲೆಯಲ್ಲಿ ಭಯ ಅಂತ ಇದೆ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ. ಅದರಿಂದ ಹೊರಗಡೆ ಬರ್ತಾ ಇದ್ದೀನಿ, ತುಂಬಾ ಟ್ರೈ ಮಾಡ್ತಾ ಇದ್ದೀನಿ, ನೋಡುವ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಇನ್ನು ಅಂತ ಹೇಳಿದರೆ ನನ್ನ ಬೇಬಿ ಮೂಮೆಂಟ್ಸ್ ಎಲ್ಲ ಹೇಗಿದೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬ ಹೇಳ್ಬೋದು. ಹಿಂಗೆ ಮುಟ್ಟಿದ್ರೆ ನಾವು ಪಾಪುನೇ ಹೊಟ್ಟೆ ಮೇಲೆಲ್ಲ ನಾವು ಮುಟ್ಕೊಂಡ್ಬಿಟ್ರೆ ಅದು ಮೂಮೆಂಟ್ಸ್ ಆಗ್ತಾ ಇರಬೇಕಾದ್ರೆ ಪಾಪುನೇ ಮುಟ್ತಾ ಇದ್ದೀವೇನೋ ಅನ್ನೋ ಲೆವೆಲ್ಗೆ ನನಗೆ ಮೂಮೆಂಟ್ಸ್ ಮೂಮೆಂಟ್ಸ್ ಆಲ್ರೆಡಿ ನನಗೆ ಗೊತ್ತಾಗ್ತಾ ಇದೆ. ಒಂದು ಸಮ್ಟೈಮ್ಸ್ ಅಂತೂ ಮತ್ತೆ ಈ ಫೀಲಿಂಗ್ ನನ್ನ ಲೈಫಲ್ಲಿ ಬಂತಲ್ಲ ಅಂತ ಹೇಳಿ ಸಿಕ್ಕಾಪಟ್ಟೆ ಖುಷಿ ಕೂಡ ಆಗಿರೋದುಂಟು. ಈ ರೀತಿಯಾಗಿ ಬೇಬಿ ಮೂಮೆಂಟ್ಸ್ ಬೇಬಿ ಮೂಮೆಂಟ್ಸ್ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಏನೋ ಒಂಥರ ಖುಷಿ ಅಲ್ವಾ ಈ ಥರ ಮೂಮೆಂಟ್ಸ್. ನಾನು ಎರಡನೇ ಪಾಪುಗೆ ಮುಗೀತು ಅಂದ್ಕೊಂಡಿದ್ದೆ. ಸೊ ನನಗೆ ದೇವರು ಇದು ಒಂದು ಇನ್ನೊಂದು ಅಪರ್ಚುನಿಟಿ ಅಂತಲೇ ಕೊಟ್ಟಿದ್ದೇನೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಬೇಬಿ ಮೂಮೆಂಟ್ಸ್ ನಾನು ಮತ್ತೆ ನಾನು ಫೀಲ್ ಮಾಡ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ಯಾರ್ಯಾರು ಈ ಒಂದು ಪ್ರೆಗ್ನೆನ್ಸಿ ಏನಿರುತ್ತಲ್ವ, ಸಮಯ ಅನ್ನೋದಿರುತ್ತಲ್ವ, ಅದನ್ನು ತುಂಬ ಎಂಜಾಯ್ ಮಾಡಿ ಅಂತಲೇ ಹೇಳ್ತೀನಿ. ಅದೇ ರೀತಿಯಾಗಿ ನಾನು ಈಗ ಆಲ್ರೆಡಿ ವಾಕಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಒಂದೊಂದ್ಸರಿ ವಾಕಿಂಗ್ ಮಾಡೋದನ್ನು ಸ ಕಷ್ಟ ಅನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಒಂದು ಸ್ವಲ್ಪ pain ಬರೋದ್ರಿಂದ ಬರ್ತಾ ಇರೋದ್ರಿಂದ ವಾಕಿಂಗ್ ಕೂಡ ನನಗೆ ಒಂದು ಸ್ವಲ್ಪ ಕಷ್ಟ ಅನಿಸ್ತಾ ಇದೆ. ಆದರೂ ಬಿಡೋ ಬಿಡ್ತಾ ಇಲ್ಲ, ನಾನು ವಾಕಿಂಗ್ ನಾನು ಮಾಡ್ತಾನೇ ಇದ್ದೀನಿ. ಮತ್ತು ಇನ್ನೊಂದು ಏನಾಗಿದೆ ಅಂತ ಹೇಳಿದರೆ, ಈ ಮಂತ್ ಪ್ರೆಗ್ನೆನ್ಸಿಯಲ್ಲಿ ಒಂದು ಸ್ವಲ್ಪ ವೇಟ್ ಗೇನ್ ಆದರೂ ಕೂಡ ನಾನು ಹೋದ ಮಂತಿಗೆ ನಾನು ಲಾಸ್ಟ್ ಮಂತಿಗೆ ಕಂಪೇರ್ ಮಾಡಿದ್ರೆ ಈ ಮಂತ್ ನಾನು ಒಂದು ಸ್ವಲ್ಪ ವೀಕ್ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ನನ್ನ ಹೊಟ್ಟೆಲ್ಲ ಒಂದು ಸ್ವಲ್ಪ ಕೆಳಗಡೆ ಹೋಗಿದೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ನನ್ನ ಬಾಡಿಯಲ್ಲಿ ತುಂಬಾ ಚೇಂಜಸ್ ಆಗಿದೆ ಅಂತಲೇ ಹೇಳ್ತೀನಿ.
ಈ ರೀತಿಯಾಗಿ ನನ್ನ ಒಂದು ಪ್ರೆಗ್ನೆನ್ಸಿ ಜರ್ನಿ ಈ ಒಂದು ಮಂತಲ್ಲಿ ಇದೆ ಅಂತಲೇ ಹೇಳ್ಬೋದು. ಸೊ ಇನ್ನೂ ನಾನು ಯಾವುದೇ ರೀತಿಯಾಗಿ ಹೋಗಿ ಟೆಸ್ಟ್ ಮಾಡಿಸಿಲ್ಲ. ಇನ್ನೊಂದು ಸ್ಕ್ಯಾನಿಂಗ್ ಮಾಡ್ತಾರೆ. ಆ ಒಂದು ಸ್ಕ್ಯಾನಿಂಗ್ ಮಾಡಿದ ಮೇಲೆ I think ಅದು ಲಾಸ್ಟ್ ಸ್ಕ್ಯಾನಿಂಗ್ ಆಗ್ಬೋದು ಅನಿಸುತ್ತೆ. ಆ ಒಂದು ಸ್ಕ್ಯಾನಿಂಗ್ ಆದಮೇಲೆ ನೆಕ್ಸ್ಟ್ ನನಗೆ ಬರೋದೇ ಬರುವಂಥದ್ದು ಡಿಲಿವರಿ. ಸೊ ನೋಡೋಣ, ದಯವಿಟ್ಟು ಈ ಸರಿ ನನಗೆ ನಾರ್ಮಲ್ ಡೆಲಿವರಿ ಆಗುತ್ತೋ ಅಥವಾ ಸಿ ಸೆಕ್ಷನ್ ಡೆಲಿವರಿ ಆಗುತ್ತೋ ನನಗೆ ಗೊತ್ತಿಲ್ಲ. ಸೊ ನಾರ್ಮಲ್ ಡೆಲಿವರಿಗೆ ಟ್ರೈ ಮಾಡೋಣ ಅಷ್ಟೇ. ಆಮೇಲೆ ಅದು ದೇವ್ರಿಗೆ ಬಿಟ್ಟಿದ್ದು. ಆಮೇಲೆ ಅದು ಅದು ಸಕ್ಸಸ್ ಆಗಲಿಲ್ಲ ಅಂದರೆ ಸಿ ಸೆಕ್ಷನಿಗೆ ಹೋಗೋದೆ. ಬಟ್ ನನ್ನ ತಲೆಯಲ್ಲಿ ನೋಡುವ ನಾರ್ಮಲ್ ಡೆಲಿವರಿ ಅಂತ ಹೇಳಿ, ಬಟ್ ಟ್ರೈ ಮಾಡೋಣ ಅಷ್ಟೇ. ಯಾರಿಗೂ ಗೊತ್ತಿಲ್ಲ ಯಾವುದಾಗುತ್ತೆ ಅಂತ ಹೇಳಿ, ಬಟ್ ಟ್ರೈ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತಲೇ ಹೇಳ್ತೀನಿ. ಸೊ let's hope ಅಷ್ಟೇ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತಲೇ ಹೇಳ್ತೀನಿ. ಸಮ್ಟೈಮ್ಸ್ ಏನಾಗುತ್ತೆ ಅಂತ ಹೇಳಿದರೆ, ನಾವು ಕಂಟಿನ್ಯೂ ಆಗಿ ನಾವು ವೀಡಿಯೋ ಹಾಕಲಿಲ್ಲ ಅಂದರೆ ಆಲ್ಮೋಸ್ಟ್ ಸಬ್ಸ್ಕ್ರೈಬ್ ಮಾಡಿದವರು ಕೂಡ ಬ್ಯಾಕ್ ಆಗಿದ್ದಾರೆ. ನನಗೆ ಈ ಒಂದು ಎರಡು ಮೂರು ದಿನದಲ್ಲಿ ನನಗೆ ಆ ಫೀಲ್ ಆಗಿದೆ. ಯಾಕೆ ಅಂತ ಹೇಳಿದರೆ, ಕಂಟಿನ್ಯೂ ವೀಡಿಯೋ ಇರಲಿಲ್ಲ ಅಂದರೆ ಯಾರಿಗೂ ಕೂಡ ಇಂಟ್ರೆಸ್ಟ್ ಇರೋದಿಲ್ಲ. ಸಮ್ಟೈಮ್ಸ್ ನಮಗೂ ಹೆಲ್ತ್ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಇವಾಗ ಸೋಷಿಯಲ್ ಮೀಡ್ಯಾಗೆ ಬಂದಿದ್ದೀವಿ ಅಂತ ಹೇಳಿದರೆ, ನಾವೇನೋ ಮಾಡ್ತಿದ್ದೀವಿ ಅಂತ ಹೇಳಿದರೆ ಅದನ್ನು ನಾವು ಮಾಡಲೇಬೇಕಾಗತ್ತೆ. ಸೊ ಸಮ್ ಟೈಮ್ ರೀಸನ್ಸಿಂದ, ಕೆಲವೊಂದು ಇದ್ರ ರೀಸನ್ನಿಂದ ನಾವು ಮಾಡ್ಲಿಕ್ಕೆ ಆಗಿರೋ ಆಗಿರೋದಿಲ್ಲ. ಪ್ಲೀಸ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರೋ ನನ್ನ ಚಾನಲ್ನ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತಲೇ ಹೇಳ್ತೀನಿ. ನಾನು ಆಲ್ರೆಡಿ ಊರಿಗೆ ಬಂದುಬಿಟ್ಟು ತ್ರೀ ಡೇಸ್ ಆಗಿದೆ, ಇವತ್ತಿಗೆ ತ್ರೀ ಡೇಸ್ ಆಯಿತು. ಸೊ ಮಕ್ಕಳೆಲ್ಲ ಸಿಕ್ಕಾಪಟ್ಟೆ ಖುಷಿಪಟ್ಟರು ಬಂದ ತಕ್ಷಣ. ನನಗೂ ಕೂಡ ತುಂಬಾ ನೋಡಬೇಕು ಅಂತ ಹೇಳಿ ಅನಿಸಿತ್ತು, ಇಲ್ಲೇ ಬಿಟ್ಬಿಟ್ಟಿದ್ದೆ. ನಮ್ಮ ಚಿನ್ನಿ ಬಂದು ಆಲ್ರೆಡಿ ಒಂದು ಫಿಫ್ಟೀನ್ ಡೇಸ್ ಆಗಿತ್ತು. ಮನೇಲಿ ನಾನು ಒಬ್ಬಳೇ ಇದ್ದಿದ್ದು ಫುಲ್ ಬೋರಿಂಗ್ ಬೋರ್ ಆಗಿಬಿಟ್ಟಿತ್ತು. ಎಷ್ಟು ಬೋರ್ ಅಂದರೆ, ಹೇಳ್ತೀವಲ್ಲ, ಮಕ್ಕಳನ್ನ ನಾವು ದೂರ ಮಾಡ್ಕೊಳ್ಳೋದು ಸುಲಭ ಅಲ್ಲ, ಅಷ್ಟು ಸುಲಭ ಅಲ್ವೇ ಅಲ್ಲ ಅಂತಲೇ ಹೇಳ್ಬೋದು. ಸೊ ಆ ರೀತಿ ಫೀಲ್ ಬಂದುಬಿಟ್ಟಿತ್ತು ನಮ್ಮ ಲೈಫಲ್ಲಿ. ಇದು ಏನೂ ಮಾಡಲಿಕ್ಕಾಗಲ್ಲ. ಕಳಿಸಿ ಆದಮೇಲೆ ತುಂಬಾ ನೋವಾಗಿತ್ತು ಮಾತ್ರ. ಬಂದಮೇಲೆ ಖುಷಿ ಆಗ್ತದೆ, ಬಟ್ ಅದ್ರ ಜೊತೆಗೆ ಇನ್ನೊಂದು ನೋವು ಏನಂತ ಹೇಳಿದರೆ, ಅಲ್ಲಿಂದ ಬಂದ್ವಿ. ಸೊ ನಮ್ಮ ಹಸ್ಬೆಂಡ್ ಆ ಊರಲ್ಲೇ ಇದ್ದಾರೆ, ಈಗ ಅವರೊಬ್ಬರೇ ಆಗಿದ್ದಾರೆ, ಅವರೊಬ್ಬರೇ ಇದ್ದಾರೆ ಅನ್ನೋದೊಂದು, ನಾವಲ್ಲಿ ಇಲ್ಲಲ್ಲ ಅವ್ರ ಜೊತೆಗೆ ಅನ್ನೋದು ತುಂಬಾ ಒಂದು ಸ್ವಲ್ಪ ಏನು ಹೇಳ್ತೀವಲ್ಲ, ತುಂಬಾ ಪೇನ್ಫುಲ್ ಅಂತಲೇ ಹೇಳ್ಬೋದು. ಏನೂ ಮಾಡಲಿಕ್ಕಾಗಲ್ಲ, ಇನ್ನೊಂದು ಸ್ವಲ್ಪ ತಿಂಗಳು ಇರಲೇಬೇಕಾಗತ್ತೆ. ಸೊ ಬೇಗ ಹೋಗಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಡೆಲಿವರಿ ಆದಮೇಲೆ ನೋಡಬೇಕು. ಇದೊಂದೆಲ್ಲ ಮುಗ್ದು ಮುಗ್ ಸರಿಯಾಗಿ ಮುಗೀತು ಅಂತ ಹೇಳಿದರೆ ನಾನು ಬೇಗ ಹುಷಾರಾಗ್ಬಿಟ್ಟು ಊರಿಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಅಷ್ಟೇ. ಸೊ ಈ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತ ಹೇಳಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತಲೇ ಹೇಳ್ತೀನಿ. ಮೊನ್ನೆ ಊರಿಗೆ ಬರೋದು ಒಂದು ಚಿಕ್ಕದಾಗಿ ಮಾತ್ರನೇ ಕ್ಲಿಪ್ ತೊಗೊಂಡಿದ್ದೆ. ಯಾಕಂತ ಹೇಳಿದರೆ ಸ್ವಲ್ಪ ಹೇಳಿದ್ನಲ್ಲ, ಹುಷಾರಿರಲಿಲ್ಲ, ಹೆಲ್ತ್ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ವೀಡಿಯೋಸ್ ಯಾವುದೇ ವೀಡಿಯೋಸ್ ಕೂಡ ನಾನು ಮಾಡಲಿಕ್ಕೆ ಆಗಿಲ್ಲ. ಒಂದು ಫೋರ್ ಫೈವ್ ಫೈವ್ ಡೇಸ್ ಮೇಲೆ ಆಗೋ ಆಗೋಗಿದೆ. ಸೊ ಹಾಗಾಗಿ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತಲೇ ಹೇಳಿ ಕೇಳ್ಕೊಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ರೀತಿ ಮತ್ತೆ ಹೊಸದಾಗಿ ಬೇರೆ ರೀತಿಯಾಗಿ ನನ್ನ ಲೈಫ್ ಜರ್ನಿನ ನಾನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಅದೇ ರೀತಿಯಾಗಿ ಬೇರೆ ಬೇರೆ ರೀತಿಯಾದಂತಹ ಇನ್ಫಾರ್ಮೇಷನ್ ಟಿಪ್ಸನ್ನು ಕೊಡ್ತೀನಿ. ಅದೇ ರೀತಿಯಾಗಿ ಕುಕ್ಕಿಂಗ್ ವೀಡಿಯೋಸ್ನ ಕೊಡ್ತಾ ಹೋಗ್ತೀನಿ. ಅದೇ ರೀತಿಯಾಗಿ ಮೋಟಿವೇಶ್ನಲ್ ಟ್ರೈ ಮಾಡ್ತೀನಿ. ಯಾಕೆ ಅಂತ ಹೇಳಿದರೆ, ಮೋಟಿವೇಶ್ನಲ್ ಟ್ರೈ ಮಾಡ್ತೀನಿ ಯಾಕೆ ಅಂತ ಹೇಳಿದರೆ, ಸಮ್ಟೈಮ್ಸ್ ಏನಾಗ್ಬಿಟ್ಟಿದೆ ಅಂದರೆ, ನಾವು ನಾನು ಕೂಡ ಲೈಫಲ್ಲಿ ತುಂಬಾ ಸೋತಿದ್ದೀನಿ ಸೋತಿದ್ದೀನಿ ಕೂಡ, ಇಲ್ಲ ಅಂತ ನಾನು ಹೇಳಲ್ಲ. ಸೊ ಅವೇನಾಗುತ್ತೆ ಅಂತ ಹೇಳಿದರೆ, ನಾವು ಅವ ಅವಾಗ ನಾನೇನು ಮಾಡ್ತಾಯಿದ್ದೆ, ಮೋಟಿವೇಶ್ನಲ್ ಮೋಟಿವೇಶ್ನಲ್ ವಿಡಿಯೋ ಏನೇನು ಬರ್ತಾ ಇರುತ್ತಲ್ವ, ಸೊ ಅದನ್ನೆಲ್ಲ ನೋಡಿ ಓ ಓ ಅಂತಿದ್ದೆ. ಇವಾಗ ಹಂಗಾಗಿಲ್ಲ ಲೈಫಲ್ಲಿ. ನಾವೇ ಇನ್ನೊಬ್ರಿಗೆ ಅಡ್ವೈಸ್ ಮಾಡೋ ಲೆವೆಲ್ಗೆ ಸಿಚುವೇಶನ್ಸ್ ನಮ್ಮ ಲೈಫಲ್ಲಿ ಬರ್ತಾ ಇರ್ತವೆ, ಕ್ರಿಯೇಟ್ ಆಗ್ತಾ ಇರುತ್ತೆ, ಸಮಸ್ಯೆಗಳು ಬರ್ತಾ ಇರುತ್ತೆ. ಅದನ್ನು ನಾವೇನು ಮಾಡಬೇಕು, ಸಮಸ್ಯೆಗಳನ್ನು ನಿವಾರಿಸ್ಕೊಂಡು ಹೋಗಲೇಬೇಕು. ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಲೇ ಹೇಳ್ತೀನಿ. ಯಾಕಂದರೆ ಅದನ್ನ ಎದುರಿಸಿದ್ರೆ ಮಾತ್ರನೇ ನಮ್ಮ ಲೈಫಲ್ಲಿ ನಾವು ಏನಾದರೂ ಸಕ್ಸಸ್ಸನ್ನು ಕಾಣ್ಬೋದು. ಟ್ರೈ ಮಾಡ್ತಾ ಇರಬೇಕು ಲೈಫಲ್ಲಿ. I think ಯಾರ ಮೇಲೂ ಯಾರೂ ಕೂಡ ಡಿಪೆಂಡ್ ಆಗಬಾರ್ದು ಅಂತಲೇ ಹೇಳ್ತೀನಿ ನಾನು. ಸಕ್ಸಸ್ ಆಗುತ್ತೋ ಫೇಲ್ಯೂರ್ ಆಗುತ್ತೋ ಅದು ಸೆಕೆಂಡರಿ, ಬಟ್ ನಾವು ಒಂದು ಸ್ಟೆಪ್ಪನ್ನು ನಾವು ಮುಂದೆ ಇಡಲೇಬೇಕು ಅಂತ ನಾನು ಹೇಳ್ತೀನಿ. ಆ ಒಂದು ಸ್ಟೆಪ್ಪೇ ನಾನು ಈ ಒಂದು ಏನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಲಿಕ್ಕೆ ಒಂದು ಹೆಲ್ಪ್ ಅಂತಲೇ ಹೇಳ್ಬೋದು. ಇದರಲ್ಲಿ ನಾನು ಸಸ್ ಸಕ್ಸಸ್ ಆಗ್ತೀನೋ ಅಥವಾ ಫೇಲ್ಯೂರ್ ಆಗ್ತೀನೋ ನನಗಂತೂ ಗೊತ್ತಿಲ್ಲ, ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಟ್ರೈ ಮಾಡ್ತಾಯಿದ್ದೀನಿ. ಆದರೆ ಒಳ್ಳೆಯದು, ಆಗಲಿಲ್ಲ ಅಂದರೆ ಏನೂ ಮಾಡಲಿಕ್ಕಾಗೋದಿಲ್ಲ. ಎಲ್ಲದೂ ಕೂಡ ಹಣೆ ಬರದಲ್ಲಿ ಬರೆದಿರಬೇಕು ಅಂತ ಏನಾದರೂ ಹೇಳ್ತೀವಲ್ವ. ಸೊ ಹಾಗಾಗಿ ಸುಮಾರು ಜನ ತುಂಬಾ ಮಾತಾಡ್ತಾರೆ, ಇದು ಯಾಕೆ ಬೇಕು ನನಗೆ, ಅದು ಇದು ಅಂತ ಹೇಳಿ. ಬಟ್ ಇದು ನನ್ನ ಪ್ಯಾಷನ್ ಅಂತಲೇ ಹೇಳ್ತೀನಿ. ಪ್ಯಾಷನ್ ಅನ್ನೋದಕ್ಕೆ ಪ್ಯಾಷನ್ ಇದು ನನಗೆ ತುಂಬ ವರ್ಷಗಳ ಕಾಲನೇ ಇತ್ತು. ಸುಮ್ಮನೆ ನಾನು ಚಿಕ್ಕದಾಗಿ ಹಾಗೆ ವೀಡಿಯೋಸ್ ಹಾಕ್ತಾಯಿದ್ದೆ. ನಾನು ಯಾವುದೇ ರೀತಿಯಾದಂತಹ ನಾನು ಜೆನ್ಯೂನ್ ಆಗಿ ಜೆನ್ಯೂನ್ ಅಂತ ಹೇಳೋದಕ್ಕೆ ಹೇಳೋದಕ್ಕಿಂತ ನಾನು ಪರಿಶ್ರಮದಿಂದ ಯಾವುದೇ ವೀಡಿಯೋ ಸ್ಟಾರ್ಟಿಂಗ್ ಆಗ್ತಾಯಿರಲಿಲ್ಲ. ಸುಮ್ಮನೆ ಯಾವಾಗ ಇವು ನನಗೆ ನೆನಪಿರಲಿ ಅಂತ ಹೇಳಿ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೆ ಅಷ್ಟೇ. ಬಟ್ ಇತ್ತೀಚೆಗೆ ಏನಾಯಿತು, ಇಲ್ಲ ನಾನು ಇದರಲ್ಲಿ ಏನಾದರೂ ಒಂದು I think ಮಾಡಬೇಕು ಅಂತ ಹೇಳಿ ಅಷ್ಟೇ ಒಂದು ಮನಸ್ಸಲ್ಲಿ ಇಟ್ಕೊಂಡು ನಾನು ಟ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ಇದರಲ್ಲಿ ಸಕ್ಸಸ್ ಆದರೂ ಆಗ್ಬೋದು, ಫೇಲ್ಯೂರ್ ಆದರೂ ಆಗ್ಬೋದು. ನಾನು ಯಾವುದೇ ರೀತಿಯಾದಂತಹ ಇದರಲ್ಲಿ ಬೇಜಾರಿಲ್ಲ. ಸೊ ಇದು ನಾನು ಮಾತ್ರ ಏನು ಮಾಡ್ತೀನಿ, ಎಷ್ಟೇ ವರ್ಷ ಆದರೂ I think ನಾನು ಕಂಟಿನ್ಯೂ ಮಾಡ್ತೀನಿ ಅಂತಲೇ ನನ್ನ ಮನಸ್ಸಲ್ಲಿ ನಾನು ಅಂದ್ಕೊಂಡಿದ್ದೀನಿ. I hope try ಮಾಡುವ ಅಂತಲೇ ಅಂದ್ಕೊಂಡಿದ್ದೀನಿ.
ನಾನಂತೂ ನಿದ್ದೆ ಇಲ್ಲದ ಹಾಗೇ ಮಧ್ಯರಾತ್ರಿ ಎಲ್ಲ ಎದ್ದು, ಅಂದರೆ ನಿದ್ದೆನೇ ಬರೋದಿಲ್ಲ ನನಗೆ. ಆಲ್ಮೋಸ್ಟ್ ತುಂಬಾ ಟೈಮ್ ಆಗಿಬಿಟ್ಟಿತ್ತು. ನನಗೆ ಫುಲ್ ನೀರು ಕುಡಿಬೇಕು ಅನ್ನಿಸ್ತು. ಹಾಗಾಗಿ ಮತ್ತೆ ಅಷ್ಟೊತ್ತಲ್ಲೇ ಎದ್ದು ನೀರು ಕುಡಿದು I think ಒಂದು ಎರಡು ಗಂಟೆ ಆಗಿತ್ತು ಅನಿಸುತ್ತೆ ನನಗೆ ಎಚ್ಚರಾಗ್ಬಿಟ್ಟಿತ್ತು. ಮಲಗಿದ್ದೆ ಒಂದು ಗಂಟೆ, ಎಚ್ಚರಾಗಿದ್ದು ಎರಡು ಗಂಟೆ. ಸೊ ಈ ರೀತಿಯಾಗಿ ನನಗೆ ಯಾಕೋ ಇತ್ತೀಚೆಗೆ ಎಷ್ಟು ನಿದ್ದೆನೇ ಬರ್ತಾಯಿಲ್ಲ. ಎಲ್ಲರಿಗೂ ಹೀಗೆ ಆಗುತ್ತಾ ಸಮ್ಟೈಮ್ಸ್ ಅನಿಸುತ್ತೆ ನನಗೆ. ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಈ ರೀತಿಯಾದಂತಹ ನನಗೆ ಯಾವುದೇ ಪ್ರಾಬ್ಲಮ್ ಇರಲಿಲ್ಲ. ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಲಾಸ್ಟ್ ಲಾಸ್ಟಿಗೆ ಇತ್ತು. ಬಟ್ ಈ ಪ್ರೆಗ್ನೆನ್ಸಿಯಲ್ಲಿ ಅಂತೂ ತುಂಬ ಬೇಗನೆ ಬಂದಿದೆ ಈ ರೀತಿ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಯಾಕೋ ಗೊತ್ತಿಲ್ಲ, ಒಂದೊಂದು ಸರಿ ಸಮ್ಟೈಮ್ಸ್ ಎಷ್ಟೆಲ್ಲ ಕಷ್ಟಗಳಲ್ಲ, ಎಷ್ಟೆಲ್ಲ ಕಷ್ಟ ಅಲ್ವಾ ಪ್ರೆಗ್ನೆನ್ಸಿ ಟೈಮಲ್ಲಿ ಅಂತ ಹೇಳಿ ಅನಿಸುತ್ತೆ. ಬಟ್ ನಾವು ಏನೂ ಮಾಡಲಿಕ್ಕಾಗಲ್ಲ. ಒಂದು ಬೇಕು ಅಂದರೆ ಇನ್ನೊಂದು ಕಳ್ಕೊಳ್ಳೇಬೇಕಾಗತ್ತಲ್ವ ಲೈಫಲ್ಲಿ. ಸೊ ನಾವು ನಿದ್ದೆನ ನಾವು ಇಲ್ಲಿ ಏನು ಮಾಡಬೇಕು, ತಡ್ಕೊಳ್ಳೇಬೇಕಾಗತ್ತೆ. ಸಮ್ ತುಂಬಾ ಸ್ಟ್ರಗಲ್ ನಾವು ಮಾಡ್ತೀವಿ, ಪ್ರತಿಯೊಬ್ಬ ಹೆಣ್ಮಕ್ಳು ಮಾಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನಾಗ್ತಿದೆ ಅಂದರೆ ಸಿಕ್ಕಾಪಟ್ಟೆ ಡ್ರೈ ಸ್ಕಿನ್ ಆಗ್ತಾಯಿದೆ ನನಗೆ. ನಾನು ಪದೇ ಪದೇ ಈ ಹಚ್ಕೊಳ್ತಾನೆ ಇರ್ತೀನಿ ಬಾಡಿ ಲೋಷನ್. ಆ ಮಟ್ಟಿಗೆ ಏನಾಗಿದೆ ನನಗೆ ಫುಲ್ಲು ಡ್ರೈ ಸ್ಕಿನ್ ಆಗ್ತಾಯಿದೆ, ಫುಲ್ ಎಲ್ಲ ಕಾಲು ಬಿರ್ತ್ಬಿಟ್ಟಿದೆ. ಸೊ ಹಾಗಾಗಿ ನಾನು ಬಾಡಿ ಲೋಷನ್ ಅಪ್ಲೈ ಅಪ್ಲೈ ಮಾಡ್ತಾನೇ ಇದ್ದೀನಿ. ಮತ್ತು ಮತ್ತು ಹೋದ ಎರಡು ದಿನದ ಹಿಂದೆಯೇ ನನಗೆ ಒಂದು ಸ್ವಲ್ಪ ಕಾಲೆಲ್ಲ ಬಾವು ಬಂದುಬಿಟ್ಟಿತ್ತು, ಚಿಕ್ಕದು ಲೈಟಾಗಿ. ಯಾವಾಗೂ ಬಂದಿರಲಿಲ್ಲ ನನಗೆ, ಯಾವ ಪ್ರೆಗ್ನೆನ್ಸಿಯಲ್ಲೂ ಬಂದಿರಲಿಲ್ಲ. ಫಸ್ಟ್ ಟೈಮ್ ನನಗೆ ಆ ರೀತಿ ಆದ ಹಾಗೆ ಆಗಿತ್ತು ಅಷ್ಟೇ. ಕಾಲಂತೂ ಫುಲ್ಲು ನನಗೆ ಡ್ರೈ ಆಗಿ ಒಡೆದೋಗ್ಬಿಟ್ಟಿದೆ. ಹಾಗಾಗಿ ನನ್ನ ಹಚ್ಕೊಂಡ್ಬಿಟ್ರೆ ನಾನು ನಿದ್ದೆ ಮಾಡೋದು, ನಿದ್ದೆ ಬರುತ್ತೆ ಅಂತೇಳಿ ಅಂದ್ಕೊಳ್ತಾ ಇರ್ತೀನಿ. ಸೊ ಹಾಗಾಗಿ ನಾನೆಲ್ಲ ಫುಲ್ ಬಾಡಿ ಲೋಷನ್ ಎಲ್ಲ ಅಪ್ಲೈ ಮಾಡ್ತಾಯಿರ್ತೀನಿ. ಸಮ್ಟೈಮ್ಸ್ ಏನಾಗುತ್ತೆ ಅಂತ ಹೇಳಿದ್ರೆ ತಣ್ಣೀರು ಬಟ್ಟೆ ಕೂಡ ಖಾಲಿ ಕಟ್ಕೊಂಡು ಮಲಗಿರುವಂತಹ ಒಂದು ಪರಿಸ್ಥಿತಿ ಕೂಡ ನಂದು. ಸಿಕ್ಕಾಪಟ್ಟೆ ಪ್ರಾಬ್ಲಮ್ ನಿದ್ದೆ ಮಾತ್ರ. ಪ್ರತಿಯೊಬ್ಬರಿಗೂ ಹೀಗೆ ಆಗುತ್ತಾ ನಿಮಗೂ ಕೂಡ ಹೇಳಿ? ತುಂಬಾ ನನಗಂತೂ ಹಿಂಸೆ ಅಂದರೆ ಹಿಂಸೆ ಆಗ್ತಾಯಿತ್ತು. ಮತ್ತು ಯಾಕೋ ಒಂದು ಸ್ವಲ್ಪ ಪೇನ್ ತುಂಬಾ ಬರ್ತಾಯಿತ್ತು ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ನೆಕ್ಸ್ಟು ಅವರು ನೆಕ್ಸ್ಟ್ ನಮ್ಮ ಅಪ್ಪಾಜಿ ಫೋನ್ ಮಾಡಿ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ನೆಕ್ಸ್ಟ್ ಮಾರ್ನಿಂಗ್ಗೆ ನಾನು ಬಂದಿದ್ದರು. ನಾವು ಎಲ್ಲ ಹೋಗೋದಕ್ಕೆ ಆಫ್ಟರ್ನೂನ್ ಮೇಲ್ಗಡೆ ಆಗಿಬಿಟ್ಟಿತ್ತು, ಈವ್ನಿಂಗೇ ಆಗಿಬಿಟ್ಟಿತ್ತು. ನೋಡಿ, ಆಲ್ರೆಡಿ ಫೋರ್ ಬ್ಯಾಗ್ ಪ್ಯಾಕ್ ಇನ್ನೂ ಬ್ಯಾಗ್ ಬ್ಯಾಗ್ ಇನ್ನೂ ಪ್ಯಾಕ್ ಮಾಡ್ಕೋಬೇಕಾಗಿತ್ತು. ಪಪ್ಪ ಬೇಗ ಬಂದಿರೋದ್ರಿಂದ ಹಾಗಾಗಿ ನಾವು ಬ್ಯಾಗ್ ಎಷ್ಟು ಬೇಕೋ ಸದ್ಯಕ್ಕೆ ಅಷ್ಟು ತೊಗೊಂಡು ಹೋಗ್ತಾ ಇದ್ದೀವಿ ಊರಿಗೆ. ನಾನು, ನಮ್ಮ ಮನೆಯವರು, ಅದೇ ರೀತಿಯಾಗಿ ನಮ್ಮ ಪಪ್ಪ ಮೂವರು ಕೂಡ ಇನ್ನೇನು ಬಸ್ ಸ್ಟ್ಯಾಂಡಿಗೆ ಹೊರಡಬೇಕು. ಹೇಳಿದ್ದನ್ನು ಜಾಸ್ತಿ ನಾನು ಕ್ಲಿಪ್ ತೊಗೊಳ್ಳೋಕ್ಕೆ ಆಗಲಿಲ್ಲ.
ನೆಕ್ಸ್ಟ್ ಟೈಮು ಏನು ವೀಡಿಯೋಸ್ ನಾನು ಕಂಟಿನ್ಯೂ ಆಗಿ ವ್ಲಾಗ್ಸ್ ನಾನು ಮಾಡ್ತೀನಿ ಅಂತಲೇ ಹೇಳ್ತೀನಿ. ಈ ರೀತಿಯಾಗಿ ಆಲ್ರೆಡಿ ಫೋರೇ ಬ್ಯಾಗ್ ಇನ್ನೂ ಪ್ಯಾಕ್ ಆಗಿರುತ್ತೆ, ಇನ್ನೂ ತುಂಬ ಬ್ಯಾಗ್ಗಳು ತರಬೇಕಾಗುತ್ತೆ, ಬಟ್ಟೆಗಳು ಇನ್ನೂ ಇದೆ. ಸೊ ಒಂದೊಂದೇ ಮೆಲ್ಲಗೆ ತರಿಸ್ಕೊಳ್ಳುವ ಅಂತ ಹೇಳಿಬಿಟ್ವಿ. ಆಲ್ರೆಡಿ ಈವ್ನಿಂಗ್ ಆಗೋಗ್ಬಿಟ್ಟಿತ್ತು ನಾವು ಊರಿಗೆ ಹೋಗ್ತಾ ಇರಬೇಕಾದ್ರೆ. ನಾವು ನೈಟ್ ಆಲ್ರೆಡಿ ಏಯ್ಟ್ ತರ್ಟಿ ಆಗಿತ್ತು ಊರಿಗೆ ಹೋದಾಗ.
ಈ ರೀತಿ ಈ ರೀತಿಯಾದಂತಹ ನನ್ನ ಲೈಫ್ ಸ್ಟೋರೀಸ್, ಅದೇ ರೀತಿಯಾಗಿ ಬೇರೆ ಬೇರೆ ರೀತಿಯಾದಂತಹ ಇನ್ಫಾರ್ಮೇಷನ್ ವೀಡಿಯೋಸ್ ಏನಾದರೂ ಬೇಕು ಅಂದರೆ ನನ್ನ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿ ಅಂತಲೇ ಹೇಳಿ ಕೇಳ್ಕೊಳ್ತಾ ಈ ಒಂದು ವಿಡಿಯೋ ನಿಮಗೆ ಎಂಡ್ ಮಾಡ್ತಿದ್ದೀನಿ.
ಸೊ.
Bye friends.